ಹಲೋ, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ಒಂದು ಹೊಸ ವಿಡಿಯೋ, ಅದು ಅಡುಗೆ ವಿಡಿಯೋ. ಬೆಳ್ಳುಳ್ಳಿ ಕಬಾಬಲ್ಲ, ಬೆಳ್ಳುಳ್ಳಿ ಉಪ್ಪಿನಕಾಯಿ. ನಮಗೆ ಉಪ್ಪಿನಕಾಯಿ ಅಂತಂದರೆ ಸ್ವಲ್ಪ ಇಷ್ಟ. ಆದರೆ ಹೊರಗಡೆ ತಗೊಂಡು ಎಲ್ಲ ಟ್ರೈ ಮಾಡಿ ಯಾವುದೂ ಇಷ್ಟ ಆಗದೆ ಈಗ ಸ್ವಲ್ಪ ವರ್ಷಗಳಿಂದ ಮನೆಯಲ್ಲೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಮನೆಯಲ್ಲಿ ಮಾಡೋದು ತುಂಬ ಒಂದು 1 year 2 years ಎಲ್ಲ ಮಾವಿನಕಾಯ್ದೆಲ್ಲ ಇಟ್ಟಿದ್ದೀನಿ. ಸೊ ಯಾವುದು ಏನೂ ಹಾಳಾಗಿಲ್ಲ. ಸೊ ಇದು ಫಸ್ಟೇ ಹೇಳ್ತಾ ಇರೋದು, ಇದು ಎಲ್ಲ ಟ್ರೆಡಿಷನಲ್ ಮೆಥಡ್ ಅಲ್ಲ ನಾವು ಮಾಡ್ತಾ ಇರೋದು. ನಮಗೆ ಹೇಗೆ ನಮ್ಮ ಟೇಸ್ಟ್ಗೆ ಅನುಗುಣವಾಗಿ ನಾವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ತಾ ಇರೋದು. ಸೊ ಟ್ರೆಡಿಷನಲ್ ಮೆಥಡಲ್ಲಿ ಸತ್ಯವಾಗಲೂ ಇಲ್ಲ ಇದು. ಹಾಗೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಮಾಡ್ತಾ ಇರೋದು. ನಿಮ್ಗೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಮೇಲೆ ಕೆಳಗೆ ಮಾಡಿ ಹಾಕ್ಬೋದು, ಮಾಡ್ಕೋಬೋದು. Okay, let's get into the video. First ನಾನು ಎಣ್ಣೆ, ನಾರ್ಮಲ್ ಎಣ್ಣೆ ಆ್ಯಂಡ್ ಸಾಸಿವೆ ಎಣ್ಣೆ ಎರಡು ಒಟ್ಟಿಗೆ ಹಾಕ್ತಾಯಿದ್ವಿ, ಒಂದೇ ಪ್ರಪೋರ್ಷನೇಟಲ್ಲಿ. ಅದು ಬಿಟ್ಟರೆ ನೀವು ಕಡಲೆ ಎಣ್ಣೆ ಹಾಕೋಬೋದು, ಕೊಬ್ಬರಿ ಎಣ್ಣೆಯಲ್ಲಿ ಮಾಡ್ಬೋದು. ಸೊ ಏನೂ ತೊಂದರೆ ಆಗಲ್ಲ, ತುಂಬ ದಿನ ಇಟ್ಟರು ಏನೂ ಹಾಳಾಗಲ್ಲ. ಸೊ ನಾನಿಲ್ಲಿ ಸಾಸಿವೆ, ಜೀರಿಗೆ ಮತ್ತು ಮೆಂತ್ಯ ಕಾಳು ಮೂರನ್ನು ಹಾಕಿದ್ದೀನಿ. ಮತ್ತು ಸೋಂಪು ಕಾಳನ್ನು ಹಾಕೋಬೋದು, ಆದರೆ ಆಪ್ಷನಲ್ಲು ನಾನಿಲ್ಲಿ ಹಾಕಿಲ್ಲ. ಆಮೇಲೆ ಇದಕ್ಕೆ 2 ಹಸಿಮೆಣ್ಸಿನ್ಕಾಯಿ, 2 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಬರೀ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ರು ಚೆನ್ನಾಗೇ ಆಗುತ್ತೆ. ಅದಾದಮೇಲೆ ಇದನ್ನೆಲ್ಲ ಹಾಕಿ ಬಾಡಿಸ್ಕೊಂಡು ಎಣ್ಣೆಯಲ್ಲಿ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಅಂತಂದರೆ ಈಗ ಹೊರಗಡೆ ಸಿಗೋ ಬೆಳ್ಳುಳ್ಳಿ ಪಿಕ್ಕಲಲ್ಲಿ ಸ್ವಲ್ಪ ಹಸಿ ಥರ ಇರುತ್ತೆ. ನಾನು ಸ್ವಲ್ಪ ಜಾಸ್ತಿ ಬಾಡಿಸ್ತೀನಿ. ಸೊ ಅದೆಲ್ಲ ಸ್ವಲ್ಪ ಉಬ್ಬುತ್ತೆ ಫಸ್ಟು, ಅದಾದಮೇಲೆ ಶ್ರಿಂಕ್ ಆಗುತ್ತೆ. ಅದಾದಮೇಲೆ ಶುಂಠಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು, ಅದ್ರ ಜೊತೆ ಕರಿಬೇವಿನ ಸೊಪ್ಪು ಇದನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡಾದಮೇಲೆ ಇಲ್ಲಿ ನಿಂಬೆಹಣ್ಣು ಗಾತ್ರದ ಹುಳಿ ಇದು ರೆಡಿ ಮಾಡ್ಕೊಂಡಿದ್ದೀನಿ. ಹುಣಸೆಹಣ್ಣು ಹುಳಿ, ಅದು ಹಳೆ ಹುಣಸೆಹಣ್ಣು ಹುಳಿ, ಹುಣಸೆಹಣ್ಣು ನಾನು ತೊಗೊಂಡಿರೋದು, ಸ್ವಲ್ಪ ಹುಳಿ ಜಾಸ್ತಿ ಇದೆ. ಅದಕ್ಕೆ ನಿಮ್ಮ ನೋಡಿಕೊಂಡು ಹುಳಿ ಯಾವುದೋ ಹೊಸ ಹುಳಿನ ಹಳೆ ಹುಳಿನೋ ಅಂತ ನೋಡಿಕೊಂಡು ನೀವು ತೊಗೋಬೋದು. ಆಮೇಲೆ ಚಿಲ್ಲಿ ಪೌಡರು ನಾನು ಬ್ಯಾಡಗಿ ಮತ್ತು ನಾರ್ಮಲ್ ಚಿಲ್ಲಿ ಪೌಡರ್ ಎರಡು ಮಿಕ್ಸ್ ಮಾಡಿ ಹಾಕಿದ್ದೀನಿ, ಜೊತೆಗೆ ಅರಶಿನದ ಪುಡಿ. ಇಷ್ಟನ್ನೂ ನಿಮಗೆ ಎಷ್ಟು ಖಾರ ಬೇಕಾಗುತ್ತೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಜೊತೆಗೆ ಉಪ್ಪು ಹಾಕಿ ಅದಾದಮೇಲೆ ಹುಳಿನ ಹಿಂಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಹುಳಿ ಹಾಕಾದ್ಮೇಲೆ ತಳ ಹಿಡಿಯುತ್ತೆ. ಸೊ ಸ್ವಲ್ಪ ನೋಡಿಕೊಂಡು ಕೈಯಾಡಿಸ್ತಾ ಇರಿ. ಚೆನ್ನಾಗಿ ಎಲ್ಲ ಹೊಂದ್ಕೊಂಡಾದಮೇಲೆ ಲಾಸ್ಟಲ್ಲಿ ಬ್ಯಾಲೆನ್ಸ್ ಮಾಡೋದಕ್ಕೆ ಸ್ವಲ್ಪ ಬೆಲ್ಲ ಸ್ವಲ್ಪ ಪುಡಿ ಮಾಡಿ ಹಾಕಿ, ಜೊತೆಗೆ ಹಿಂಗೆ ಹಾಕೋದು ಮರಿಬೇಡಿ. ಇಷ್ಟನ್ನು ಹಾಕಿ ಸ್ವಲ್ಪ ಎಲ್ಲ ಹೊಂದ್ಕೊಂಡಾದಮೇಲೆ ನಿಮ್ಮ ಬೆಳ್ಳುಳ್ಳಿ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಅವತ್ತೇ ಟ್ರೈ ಮಾಡಬೇಡಿ, ಅವತ್ತೇ ಟ್ರೈ ಮಾಡಿದ್ರೆ ಚೆನ್ನಾಗಿಲ್ಲ ಅಂತ ಡೆಫಿನೆಟಾಗಿ ಅನಿಸುತ್ತೆ. ಆಮೇಲೆ ನನ್ನ ಬೈಕೋಬೇಡಿ. ಸ್ವಲ್ಪ ದಿನ ಅಂದರೆ ಒಂದು 2 ಡೇಸ್ ಆದಮೇಲೆ ಟ್ರೈ ಮಾಡಿ. ಸೊ ಎಲ್ಲ ಹುಳಿ, ಉಪ್ಪು, ಖಾರ ಎಲ್ಲ ಹಿಡ್ಕೊಂಡು ಚೆನ್ನಾಗಾಗತ್ತೆ. ಓಕೆ, ಟ್ರೈ ಮಾಡಿ ತಿಳಿಸಿ ಹೇಗಾಯಿತು ಅಂತ. ನಮಸ್ತೆ.